ಗೋಬಿ ಕಬಾಬ್ ಬಳಿಕ ಬೇಕರಿ ಮಾಲೀಕರಿಗೆ ಈಗ ಶಾಕ್ ಎದುರಾಯಿತು. ಎಸ್, ಬೇಕರಿಯ ಹನ್ನೆರಡು ಪದಾರ್ಥಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ. ಕೇಕ್ ತಯಾರಿಕೆಗೆ ಆಹಾರ ಸುರಕ್ಷತಾ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಕೇಕ್ಗೆ ಬಳಸುವ ಪದಾರ್ಥಗಳು ಕಲಬೆರಕೆಯಿಂದ ಕೂಡಿವೆ ಅಂತ ಈಗ ಆಹಾರ ಸುರಕ್ಷತಾ ಇಲಾಖೆ ಹೇಳಿರುವಂಥದ್ದು. ಬೇಕರಿಯಲ್ಲಿ ಕೇಕ್ ತಯಾರಿಕೆಗೆ ಬಳಸುವ ಪದಾರ್ಥಗಳಲ್ಲೂ ಕೂಡ ಈಗ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ. ಈ ಹಿಂದೆ ಪಾನಿಪೂರಿ, ಗೋಬಿ, ಕಬಾಬ್ಗೆ ಬಳಸುವ ಪದಾರ್ಥಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿತ್ತು. ಈಗ ಎಲ್ಲರೂ ಇಷ್ಟಪಡುವ ಬೇಕರಿ ಪದಾರ್ಥಗಳಲ್ಲೂ ಕೂಡ ಆತಂಕಕಾರಿ ಅಂಶ ಕಂಡು ಬಂದಿದೆ. ಕೇಕ್ಗೆ ಬಳಸುವಂತಹ ಪದಾರ್ಥಗಳು ಕಲಬೆರಕೆಯಿಂದ ಕೂಡಿವೆ ಎಂಬ ಅನುಮಾನ ಬಂದ ಬೆನ್ನ ಬಂದ ಬೆನ್ನಲ್ಲೇ ಕೇಕ್ ಮಾದರಿಗಳನ್ನು ಸಂಗ್ರಹಿಸಿ ಪರಿಶೀಲನೆಗೆ ಆಹಾರ ಇಲಾಖೆ ಒಳಪಡಿಸಿತ್ತು. ಈ ಒಂದು ಪರಿಶೀಲನೆಯಲ್ಲಿ ಒಟ್ಟು ಹನ್ನೆರಡು ಮಾದರಿ ಕೇಕ್ಗಳಲ್ಲಿ ಕ್ಯಾನ್ಸರ್ ಹೊಂದಿರುವ ರಾಸಾಯನಿಕಗಳು ಪತ್ತೆಯಾಗಿದೆ. ಹಾಗಿದ್ರೆ ಯಾವ ಯಾವ ಪದಾರ್ಥಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಗೊತ್ತಾ? ರೆಡ್ ವೆಲ್ವೆಟ್, ಬ್ಲ್ಯಾಕ್ ಫಾರೆಸ್ಟ್ ಕೇಕ್ಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ. ರೆಡ್ ವೆಲ್ವೆಟ್ ಹಾಗೆ ಬ್ಲ್ಯಾಕ್ ಫಾರೆಸ್ಟ್ ಎರಡೂ ಕೂಡ ಒಂದ್ ರೀತಿ ಫೇವರೆಟ್ ಕೇಕ್ಗಳು ಸಾಕಷ್ಟು ಜನರಿಗೆ ಅಂತಾನೆ ಹೇಳಬಹುದು. ಈ ಎರಡೂ ಕೇಕ್ಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಎಂಬ ಶಾಕಿಂಗ್ ನ್ಯೂಸ್ ಹೊರಬಿದ್ದಿರುವಂಥದ್ದು. ಕೇಕ್ನಲ್ಲಿ ಅತಿ ಹೆಚ್ಚು ಬಣ್ಣ ಬಳಕೆ ಮಾಡಿರುವುದು ದೃಢಪಟ್ಟಿದೆ. ಕೇಕ್ನಲ್ಲಿ ರಾಸಾಯನಿಕ ಬಳಸಿರೋದು ಪತ್ತೆಯಾಗಿದೆ. ಅಲೂನಾ ರೆಡ್, ಸನ್ಸೆಟ್ ಯೆಲ್ಲೋ, ಪೊನುಸೆಯ ಕಾರ್ಮಿಯೋಸೆನ್ ಎಂಬ ಅಂಶ ಪತ್ತೆಯಾಗಿದೆ. ಸೊ ಈಗ ಆಹಾರ ಇಲಾಖೆ ಬೇಕರಿ ಮಾಲೀಕರಿಗೂ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಮಂಜುನಾಥ್, ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂತಹ ಒಂದು ಸ್ವೀಟ್ ಅಂದ್ರೆ ಅದು ಕೇಕ್ ಅಂತಾನೆ ಹೇಳಬಹುದು. ಸ್ವೀಟ್ ಇಷ್ಟ ಇಲ್ಲದೆ ಇರೋರು ಕೂಡ ಕೇಕ್ ಅನ್ನ ಇಷ್ಟಪಡ್ತಾರೆ. ಆದ್ರೆ ಈಗ ಆಘಾತಕಾರಿ ವಿಚಾರ ಬೆಳಕಿಗೆ ಬಂದಿದೆ. ಕೇಕ್ನಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಪತ್ತೆಯಾಗಿದೆ ಅಂತ ಆಹಾರ ಇಲಾಖೆ ಹೇಳಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಗೋಬಿ ಸೇರಿದಂತೆ ಕಬಾಬು, ಪಾನಿಪುರಿ, ಕಾಟನ್ ಕ್ಯಾಂಡಿ ಸೇರಿದಂತೆ ಇನ್ನಿತರ ಆಹಾರ ಪದಾರ್ಥಗಳ ಮೇಲೆ ಬಳ ಬಳಕೆ ಮಾಡ್ತಿರುವಂತಹ ಬಣ್ಣ ಏನಿದೆಯೋ, ಕೆಮಿಕಲ್ ಏನಿದೆಯೋ ಅದೆಲ್ಲ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡುವಂತ ಕೆಲಸ ಆಯ್ತು. ಅದಾದ ಬಳಿಕ ಕ್ಯಾನ್ಸರ್ ಕಾರಕ ಅಂಶ ಪತ್ತೆ ಇದೆ ಎನ್ನುವಂತ ನಿಟ್ಟಿನಲ್ಲಿ ಗೋಬಿಗೆ ಬಳಸಲಾಗ್ತಿದ್ದ ಬಳಸಲಾಗ್ತಿದ್ದಂತಹ ಕಲರ್ ಅನ್ನ ನಿಷೇಧ ಮಾಡಲಾಗ್ತೆ. ಕಬಾಬ್ಗೆ ಬಳಕೆ ಮಾಡ್ತಿದ್ದ ಮಾಡ್ತಿದ್ದಂತಹ ಕಲರ್ನ ನಿಷೇಧ ಮಾಡುವಂತ ಕೆಲಸ ಆಹಾರ ಇಲಾಖೆ ಮಾಡುತ್ತೆ. ಅದ್ರ ಜೊತೆಗೆ ಕಾಟನ್ ಕ್ಯಾಂಡಿ ಏನು ಏನು ಪಿಂಕ್ ಕಲರ್ ರೂಪದಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ, ಸಿಗ್ನಲ್ಗಳಲ್ಲಿ ಮಾರಾಟ ಮಾಡ್ತಿದ್ರಲ್ಲ, ಅದಕ್ಕೂ ಕೂಡ ಕ್ಯಾನ್ಸರ್ ಕಾರಕ ಅಂಶ ಇದೆ ಅನ್ನುವಂತ ನಿಟ್ಟಿನಲ್ಲಿ ಅದ ಕಲರ್ ಕೂಡ ಬ್ಯಾನ್ ಮಾಡುವಂತ ಕೆಲಸ ಆಗುತ್ತೆ. ಅವೆಲ್ಲವೂ ಕೂಡ ಈಗ ಸರಿಪಡಿಸುವಂತ ಕೆಲಸ ಆಗಿ ಆ ಕಲರ್ ಇರುವಂತಹ ಬಳಕೆ ಮಾಡ್ತಿದ್ದಂತಹ ಎಲ್ಲವನ್ನೂ ಕೂಡ ನಿಷೇಧ ಮಾಡಿ ಎಂದಿನಂತೆ ಕಬಾಬನ್ನ ಬ ಆಹಾರ ಇಲಾಖೆ ಸೂಚನೆ ಕೊಟ್ಟಂಗೆ ಬಳಕೆ ಮಾಡುವಂತ ಕೆಲಸ ಆಗ್ತಾ ಇದೆ. ಇದ್ರ ಬೆನ್ನಲ್ಲಿ ಇದೀಗ ಬೇಕರಿ ಮಾಲೀಕರಿಗೂ ಕೂಡ ಶಾಕ್ ಕೊಡುವಂತ ಕೆಲಸ ಆಗ್ತಾ ಇದೆ. ಬೇಕರಿಯಲ್ಲಿ ಹನ್ನೆರಡು ಪದಾರ್ಥಗಳಲ್ಲಿ ಆ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ನಿಖರವಾದಂತಹ ಮಾಹಿತಿಯನ್ನ ಆಹಾರ ಇಲಾಖೆಗೆ ಬಂದಿರುವಂತದ್ದು. ಬೇಕರಿಯಲ್ಲಿ ಕೇಕ್ ತಯಾರಿಕೆಗೆ ಬಳಕೆ ಮಾಡುವಂತಹ ಪದಾರ್ಥಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅನ್ನೋ ಎನ್ನುವಂಥದ್ದು ಆಹಾರ ಇಲಾಖೆಗೂ ಕೂಡ ಶಾಕ್ ಶಾಕ್ಗೆ ಒಳಪಡುವ ಒಳಪಡುವಂತ ಕೆಲಸ ಆಗ್ತಾ ಇದೆ. ಈ ಹಿಂದೆ ಕೂಡ ಪಾನಿಪುರಿ, ಗೋಬಿ, ಕಬಾಬು ಸೇರಿದಂತೆ ಇನ್ನಿತರ ಆಹಾರ ಪದಾರ್ಥಗಳಿಗೆ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿರುವಂತದನ್ನ ಮೇಲೆ ಇನ್ನಷ್ಟು ಹೆಚ್ಚಿನ ತನಿಖೆ ಮಾಡುವಂತ ಕೆಲಸ ಸದ್ಯಕ್ಕೆ ಮಾಡಲಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈಗ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿರುವಂತದ್ದು ಕೇಕ್ಗಳಲ್ಲಿ, ಅದರಲ್ಲೂ ಆ ರೆಡ್ ವೆಲ್ವೆಟ್, ಬ್ಲಾಕ್ ಫಾರೆಸ್ಟ್ ಎನ್ನುವಂತಹ ಕೇಕ್ಗಳಲ್ಲಿ ಹೆಚ್ಚು ಬಣ್ಣ ಬಳಕೆ ಮಾಡ್ತಿರುವಂತದ್ದು ದೃಢ ಆಗಿದೆ. ಈ ಒಂದು ಎರಡೂ ಕೂಡ ಅಂಶಗಳು ಕ್ಯಾನ್ಸರ್ ಕಾರಕವಾದಂತಹ ಅಂಶ ಆಗಿದೆ ಎನ್ನುವಂತ ನಿಟ್ಟಿನಲ್ಲಿ ಆಹಾರ ಇಲಾಖೆ ಹೇಳ್ಕೊಳ್ತಾ ಇದೆ. ಜೊತೆಗೆ ಕೇಕ್ ನಲ್ಲಿ ಪತ್ತೆಯಾಗಿರುವಂತಹ ರಾಸಾಯನಿಕಗಳನ್ನು ನೋಡೋದಾದ್ರೆ ಆಹಾರ ಇಲಾಖೆಗೆ ಒಟ್ಟು ಹನ್ನೆರಡಕ್ಕೂ ಹೆಚ್ಚು ಕೇಕ್ ಮಾದರಿಗಳನ್ನ ಪರೀಕ್ಷೆ ಒಳಪಡುವಂತ ಕೆಲಸ ಆಗುತ್ತೆ. ಅದರಲ್ಲಿ ಅಲೂನಾ ರೆಡ್, ಸನ್ಸೆಟ್ ಯೆಲ್ಲೋ, ಪೊನುಸೆಯ ಕಾರ್ಮೊ ಕಾರ್ಮೋಯೆನೆಸ್ ಗೇಸೆನ್ ಎಂಬ ಅಂಶ ಪತ್ತೆಯಾಗಿದ್ದು, ಈ ಕೃತಕ ಬಣ್ಣಗಳಿಂದ ಆರೋಗ್ಯ ಆರೋಗ್ಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಈ ಒಂದು ಆ ವಿಚಾರವಾಗಿ ಸಾಕಷ್ಟು ಗಮನಕ್ಕೆ ತೆಗೆದುಕೊಂಡಿರುವಂತಹ ಆಹಾರ ಇಲಾಖೆ ಈ ಕ್ಯಾನ್ಸರ್ ಕಾರಕ ಅಂಶಗಳು ಸೇರಿದಂತೆ ಇನ್ನಿತರ ಆ ಬಣ್ಣಗಳನ್ನು ಬಳಸುವಂತದ್ದು ನಿಷೇಧ ಇರುವಂತಹ ಕೆಲಸ ಆರೋಗ್ಯ ಇಲಾಖೆ ಮಾಡ್ತಾ ಇದೆ. ಒಂದ್ ವೇಳೆ ಇದನ್ನ ಬೇಕರಿಯವರು ಮತ್ತೆ ಮತ್ತೆ ಏನಾದ್ರೂ ಬಳಕೆ ಮಾಡಿದ್ದೇ ಆದ್ರೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಜೊತೆಗೆ ಜೈಲಿಗೆ ಒಳಪಡಿಸುವಂತ ಕೆಲಸ ಕೂಡ ಮಾಡ್ಲಾಗತ್ತೆ ಎನ್ನುವಂತ ಎಚ್ಚರಿಕೆಯನ್ನ ಇಡೀ ರಾಜ್ಯಾದ್ಯಂತ ಇರುವಂತಹ ಬೇಕರಿ ಮಾಲೀಕರಿಗೂ ಕೂಡ ಸೂಚನೆ ಕೊಡಲಾಗಿದೆ, ಎಚ್ಚರಿಕೆ ಕೊಡಲಾಗಿದೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.